ತಪಸ್ಸು ಕಾಲದ ಮೂರನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಕೆಲವರು ಯೇಸುವಿನ ಬಳಿಗೆ ಬಂದು ಬಲಿ ಅರ್ಪಿಸುತ್ತಾ ಇದ್ದ ಗಲಿಲೇಯದವರನ್ನು ಪಿಲಾತನು ಕೊಲ್ಲಿಸಿದನೆಂಬ ವಿಷಯವನ್ನು ತಿಳಿಸಿದರು. ಅದಕ್ಕೆ ಯೇಸು, ಇಂಥ ಕೊಲೆಗೆ ಈಡಾದವರು ಇತರ ಎಲ್ಲಾ ಗಲಿಲೇಯದವರಿಗಿಂತ ಹೆಚ್ಚು ಪಾಪಿಗಳೆಂದು ಭಾವಿಸುತ್ತೀರೋ? ಹಾಗೆ ಭಾವಿಸಕೂಡದು. ನೀವು ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗದೆ ಹೋದರೆ ಅವರ ಹಾಗೆಯೇ ನೀವು ನಾಶವಾಗಿವಿರಿ. ಶಿಲೋವ ಎಂಬಲ್ಲಿ ಗೋಪುರ ಕುಸಿದು ಬಿದ್ದಾಗ ಹದಿನೆಂಟು ಜನ ಸತ್ತರಲ್ಲವೇ? ಅವರು ಜೆರುಸಲೇಮಿನಲ್ಲಿ ವಾಸವಾಗಿರುವ ಇತರ ಎಲ್ಲಾ ಜನರಿಗಿಂತ ಹೆಚ್ಚು ದೋಷಿಗಳಾಗಿದ್ದಾರೆಂದು ಭಾವಿಸುತ್ತೀರೋ? ಹಾಗಲ್ಲ. ನೀವು ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗದಿದ್ದರೆ ಅವರ ಹಾಗೆಯೇ ನೀವು ನಾಶವಾಗುವಿರಿ ಎಂದರು. ಅನಂತರ ಯೇಸು ಈ ಸಾಮತಿಯನ್ನು ಕೇಳಿದರು. ಒಬ್ಬನು ತನ್ನ ದ್ರಾಕ್ಷಿ ತೋಟದಲ್ಲಿ ಒಂದು ಅಂಜೂರದ ಮರವನ್ನು ನೆಡೆಸಿದ್ದ. ಒಮ್ಮೆ ಅವನು ಬಂದು ಅದರಲ್ಲಿ ಹಣ್ಣನ್ನು ಹುಡುಕಲು ಒಂದೂ ಕಾಣಿಸಲಿಲ್ಲ. ತೋಟಗಾರನನ್ನು ಕರೆದು, ನೋಡು, ಮೂರು ವರ್ಷಗಳಿಂದ ಈ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಇದ್ದೇನೆ, ಒಂದಾದರೂ ಕಂಡು ಬರಲಿಲ್ಲ. ಇನ್ನು ಇದನ್ನು ಕಡಿದು ಹಾಕು, ಭೂಮಿಗೆ ಭಾರವಾಗಿ ಅದರ ಸಾರವನ್ನು ಇದೇಕೆ ವ್ಯರ್ಥ ಮಾಡಬೇಕು ಎಂದು ಹೇಳಿದ. ಅದಕ್ಕೆ ತೋಟಗಾರನು, ಸ್ವಾಮಿ, ಈ ಒಂದು ವರ್ಷ ಇದು ಹಾಗೇ ಇರಲಿ ಬಿಡಿ, ಅಷ್ಟರಲ್ಲಿ ಸುತ್ತಲೂ ಪಾತಿ ತೆಗೆದು ಗೊಬ್ಬರ ಹಾಕುತ್ತೇನೆ. ಮುಂದಿನ ವರ್ಷ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಕಡಿದು ಹಾಕೋಣ ಎಂದನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಜೀವನ ಒಂದು ಪ್ರಯಾಣ. ಏಳು ಬೀಳು ಇದೆ, ಎಡರು ತೊಡರುಗಳಿವೆ, ಅಲೆಗಳು ಅಪ್ಪಳಿಸುತ್ತವೆ. ಇದೆಲ್ಲ ಸರ್ವೇ ಸಾಮಾನ್ಯ. ಏನೋ ತಪ್ಪಾಯಿತು ಎಂದಾಕ್ಷಣ ಅದು ದೇವರ ಶಾಪವಲ್ಲ. ಏನೋ ಒಂದು ಅಪಘಾತವಾಯಿತು ಎಂದ ಕ್ಷಣ ದೇವರು ಆತನನ್ನು ಶಿಕ್ಷಿಸಿದ್ದಾರೆ ಎಂದಲ್ಲ. ಆತನ ಕಾರ್ಯಗಳಿಗೆ ದೇವರು ಶಿಕ್ಷೆಯನ್ನು ನೀಡಿದ್ದಾರೆ, ಆತನಿಗೆ ಶಾಪ ಪ್ರಾಪ್ತವಾಗಿದೆ. ಹೀಗೆಲ್ಲ ಯೋಚಿಸುವುದು ಕ್ರೈಸ್ತಿಯ ಯೋಚನೆಯಲ್ಲ. ಬದಲಾಗಿ ತಪ್ಪು ಮಾಡಿದವರು ತಪ್ಪನ್ನು ಒಪ್ಪಿಕೊಂಡು ಅದನ್ನು ತಿದ್ದಿಕೊಂಡು ಹೊಸ ಜೀವನವನ್ನು ಆರಂಭಿಸುವುದು ಕ್ರೈಸ್ತಿಯ ಯೋಚನೆ, ಯೋಜನೆ. ಇದನ್ನೇ ಇಂದಿನ ವಾಚನದಲ್ಲಿ ನಾವು ಆಲಿಸಬಹುದು. ಕೆಲವೊಮ್ಮೆ ನನ್ನ ಜೀವನ ನನ್ನ ಗತಿಸಿ ಹೋದ ದಿನಗಳಿಂದ ಹಾಳಾಗಿ ಹೋಯಿತು, ನಾನು ಮಾಡಿದ ತಪ್ಪಿನಿಂದಾಗಿ ಎಲ್ಲವೂ ಸರ್ವನಾಶವಾಯಿತು.
ನನ್ನ ಜೀವನ ನರಕವಾಗಿದೆ, ನಾನು ಮಾಡಿದ ತಪ್ಪಿನಿಂದಾಗಿ, ನಾನು ಬಾಲ್ಯದಲ್ಲಿ ಯೌವನದಲ್ಲಿ ಮಾಡಿದ ತಪ್ಪಿನಿಂದಾಗಿ ಇಂದು ನರಳುತ್ತಿದ್ದೇನೆ ಎಂಬಂತಹ ಆ ಕೊರಗಿನಿಂದ ನಮ್ಮ ಜೀವನವನ್ನ ನಾವು ಹಾಳು ಮಾಡಿಕೊಳ್ಳುತ್ತೇವೆ. ಇದಕ್ಕೆ ಬದಲಾಗಿ ಯೇಸು ನೀಡುವಂತಹ ಸುಲಭ ಮಾರ್ಗ, ನಿಮ್ಮ ತಪ್ಪುಗಳನ್ನ ಒಪ್ಪಿಕೊಳ್ಳಿ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ. ಎಷ್ಟೇ ದೊಡ್ಡ ತಪ್ಪನ್ನಾದರೂ ದೇವರು ಮನ್ನಿಸುತ್ತಾರೆ, ಏಕೆಂದರೆ ದೇವರು ಕರುಣಾಮಯಿ, ಶಿಕ್ಷಿಸುವಂತಹ ದೇವರಲ್ಲ. ನಮ್ಮ ತಪ್ಪುಗಳನ್ನೇ ಹುಡುಕುತ್ತಾ ಆ ತಪ್ಪಿಗೆ ಶಿಕ್ಷೆಯನ್ನು ನೀಡಲು ಕಾಯುತ್ತಿರುವ ದೇವರು ನಮ್ಮ ದೇವರಲ್ಲ. ಬದಲಾಗಿ ಕ್ಷಮಿಸಲು ಸಿದ್ಧವಾಗಿರುವಂತಹ, ಕ್ಷಮಿಸಲು ಹವಣಿಸುತ್ತಿರುವಂತಹ, ನಮಗೆ ಹೊಸ ಜೀವನವನ್ನು ದಯಪಾಲಿಸಲು ಹಂಬಲಿಸಿರುವಂತಹ ಹಂಬಲಿಸುತ್ತಿರುವಂತಹ ದೇವರು ನಮ್ಮ ದೇವರು. ಡೊಮಿನಿಕ್ ಸಾವಿಯೋ ಕೇವಲ ಹದಿನಾಲ್ಕು ವರ್ಷಗಳ ಕಾಲ ಜೀವಿಸಿದಂತಹ ಸಂತ. ಇವರ ಜೀವನದಲ್ಲಿ ಆದ ಒಂದು ಘಟನೆಯನ್ನ ಡಾನ್ ಬಾಸ್ಕರ್ ಅವರು ವಿವರಿಸುತ್ತಾರೆ. ಒಮ್ಮೆ ಡೊಮಿನಿಕ್ ಸಾವಿಯೋರವರನ್ನ ಬಂದು ಯಾರೋ ಕೇಳಿದ್ರಂತೆ, ನಿನ್ನ ಜೀವನದಲ್ಲಿ ಇದು ಕೊನೆಯ ಒಂದು ಗಂಟೆ ಆದ್ರೆ ಏನು ಮಾಡಲು ಇಚ್ಛಿಸುತ್ತೀಯ? ಆತ ಫುಟ್ಬಾಲ್ ಆಡ್ತಿದ್ದ. ಯಾವುದೇ ಆಳವಾದ ಯೋಚನೆಗೆ ಆ ಕ್ಷಣ ಸಮಯ ಕೊಡದೆ ಥಟ್ಟನೆ ಉತ್ತರಿಸಿದಂತಹ ಉತ್ತರ ಡಾನ್ ಬಾಸ್ಕರ್ ಅವರನ್ನು ಆಶ್ಚರ್ಯಗೊಳಿಸಿತ್ತು. ಆತ ನೀಡಿದಂತಹ ಉತ್ತರ, ನಾನು ಫುಟ್ಬಾಲ್ ಆಡುವುದನ್ನು ಮುಂದುವರಿಸುತ್ತೇನೆ. ಅಂದ್ರೆ ನಾನು ನನ್ನ ಜೀವನವನ್ನು ಚೆನ್ನಾಗಿ ಜೀವಿಸಿದ್ದೇನೆ, ಅದರಿಂದ ಯಾವ ಭಯವೂ ಇಲ್ಲ. ಕೊನೆಯ ಕ್ಷಣ ಎಂದು ಮೊಣಕಾಲೂರಿ ತ್ಯಾಗ, ಉಪವಾಸ, ಪ್ರಾರ್ಥನೆ, ಆರಾಧನೆ ಮಾಡುವಂತ ಅವಶ್ಯಕತೆ ಇಲ್ಲ. ಆತನಿಗೆ ದೇವರಲ್ಲಿ ಸಂಪೂರ್ಣವಾದ ನಂಬಿಕೆ ಇತ್ತು. ನನ್ನ ಜೀವನವನ್ನು ನಾನು ಚೆನ್ನಾಗಿ ಜೀವಿಸಿದ್ದೇನೆ, ಈ ಕ್ಷಣವನ್ನ ಆನಂದಿಸುತ್ತೇನೆ ಎಂಬಂತಹ ಆತ್ಮವಿಶ್ವಾಸ ಆ ಮಗುವಿನಲ್ಲಿ ಅಂದು ಕಣ್ ಎದ್ದು ಎದ್ದು ಕಾಣುತ್ತಿತ್ತು. ಹಾಗೆ ಏನೊಬ್ಬ ಫಿಶರ್ ಎಂಬಂತಹ ಧರ್ಮಾಧ್ಯಕ್ಷರಿಗೆ ಬೆಳಗ್ಗಿನ ಜಾವ ಇಂದು ನಿಮ್ಮನ್ನ ಹತ್ಯೆ ಮಾಡಲಾಗುತ್ತದೆ, ಆದ್ದರಿಂದ ಸಿದ್ಧರಾಗಿ ಎಂಬಂತಹ ಆ ಸಂದೇಶವನ್ನ ಅವರಿಗೆ ನೀಡುತ್ತಾರೆ. ಅದಕ್ಕೆ ಆ ಕ್ಷಣದಲ್ಲಿ ಅವರು ನೀಡಿದಂತ ಉತ್ತರ, ನಾನು ತುಂಬಾ ಆಯಾಸಗೊಂಡಿದ್ದೇನೆ, ಇನ್ನೊಂದು ಗಂಟೆ ನನಗೆ ಮಲಗಲು ಬಿಡಿ. ಯಾವ ರೀತಿಯ ಆತಂಕವೂ ಇಲ್ಲ, ಯಾವ ರೀತಿಯ ಭಯವೂ ಇಲ್ಲ. ಏಕೆಂದರೆ ಅವರು ಗತಿಸಿ ಹೋದ ದಿನಗಳಲ್ಲಿ ಜೀವಿಸುತ್ತಿರಲಿಲ್ಲ. ಬದಲಾಗಿ ಈ ಕ್ಷಣ, ಈ ದಿನ ದೇವರಲ್ಲಿ ವಿಶ್ವಾಸವಿರಿಸಿ ಬಾಳುತ್ತಿದ್ದರು. ವರ್ತಮಾನ ಕಾಲದಲ್ಲಿ ಬಾಳುವಂತಹ ಆ ಶ್ರೇಷ್ಠವಾದ ಗುಣವನ್ನ ಅವರು ಮೈರೂಡಿಸಿಕೊಂಡಿದ್ದರು. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಸಹ ಗತಿಸಿ ಹೋದಂತಹ ದಿನಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡದೆ ಈ ಕ್ಷಣ ದೇವರ ಕ್ಷಮೆಗೆ, ದೇವರ ಪ್ರೀತಿಗೆ ಹೆಚ್ಚಿನ ಮಹತ್ವವನ್ನು ನೀಡುವಂತಹ ಆ ಕಲೆಯನ್ನು ನಮ್ಮದಾಗಿಸಿಕೊಳ್ಳೋಣ. ಭರವಸೆ ಯಾತ್ರಿಕರು ನಾವು. ಭರವಸೆ ಯಾತ್ರಿಕರು ಅಂದ್ರೆ ಮುಂದೆ ಸಾಗುವವರು, ಹಿಂದೆ ಸಾಗುವವರಲ್ಲ. ಭರವಸೆ ಇದ್ದವರು ಹಿಂದೆ ಹೋಗುವುದಿಲ್ಲ, ಗತಿಸಿ ಹೋದ ದಿನಗಳಿಗೆ ಮತ್ತೆ ಪ್ರವೇಶಿಸುವುದಿಲ್ಲ. ಬದಲಾಗಿ ಗತಿಸಿ ಹೋದ ದಿನಗಳನ್ನ ಮರೆತು ಅದರಿಂದ ಆದಂತಹ ತಪ್ಪುಗಳನ್ನ ಅರಿತುಕೊಂಡು ತಿದ್ದಿಕೊಂಡು ಭರವಸೆಯತ್ತ ಭವಿಷ್ಯದತ್ತ ಮುಂದೆ ಸಾಗುವಂತಹ ಜನರು, ಅಂತಹ ವ್ಯಕ್ತಿಗಳು ನಾವಾಗೋಣ. ಭರವಸೆ ಯಾತ್ರಿಕರು ನಾವಾದ್ದರಿಂದ ನಮ್ಮ ಹೆಜ್ಜೆಗಳು ಮುಂದೆ ಸಾಗಲಿ, ಹಿಂದೆ ಸಾಗುವಂತಹ ಹೆಜ್ಜೆಗಳು ನಮ್ಮದಾಗದಿರಲಿ. ದೇವರಲ್ಲಿ ಭರವಸೆ ಇಟ್ಟು, ದೇವರ ಕ್ಷಮೆಯಲ್ಲಿ ಪ್ರೀತಿಯಲ್ಲಿ ಭರವಸೆ ಇಟ್ಟು ಮುಂದೆ ಸಾಗೋಣ. ಮುಂದೆ ಸಾಗುತ್ತಾ ಈ ಜೀವನದ ಪ್ರಯಾಣವನ್ನ ಪ್ರತಿದಿನ ಪ್ರತಿ ಕ್ಷಣ ಆನಂದಿಸೋಣ. ನಮ್ಮ ದೇವರು ಈ ಕ್ಷಣ ಜೀವಿಸುವಂತಹ ದೇವರು, ಈಗಿರುವಂತಹ ದೇವರು, ಇದ್ದವರು, ಈಗ ಈಗಿರುವವರು, ಇನ್ನು ಮುಂದೆಯೂ ಇರುವವರು ನಮ್ಮ ದೇವರು, ಸದಾ ವರ್ತಮಾನದಲ್ಲಿ ಇರುವಂತಹ ದೇವರು. ಆದ್ದರಿಂದಲೇ ಮೊದಲನೇ ವಚನದಲ್ಲಿ ದೇವರ ಹೆಸರನ್ನ ಹಾಗೆ ನಾವು ಆಲಿಸುತ್ತೇವೆ. ವರ್ತಮಾನ ಕಾಲದಲ್ಲಿ ಜೀವಿಸೋಣ, ಗತಿಸಿ ಹೋದದನ್ನ ಮರೆತು ದೇವರ ದಯೆಯಲ್ಲಿ ಕರುಣೆಯಲ್ಲಿ ಹೆಚ್ಚಿನ ವಿಶ್ವಾಸವನ್ನು ಇರಿಸೋಣ. ಖಂಡಿತವಾಗಿಯೂ ದೇವರು ನಮಗೆ ಹೊಸ ದಾರಿಯನ್ನು ತೋರುವರು, ಹೊಸ ಜೀವನವನ್ನು ನೀಡುವರು. ಮತ್ತೊಂದು ಜೀವನವನ್ನು ನೀಡುವಂತಹ ಬಯಕೆಯನ್ನ ದೇವರು ಹೊಂದಿದ್ದಾರೆ. ಹೊಸ ಜೀವನವನ್ನು ನೀಡುವಂತಹ ಬಯಕೆಯನ್ನ, ಹೆಬ್ಬಯಕೆಯನ್ನ ದೇವರು ಹೊಂದಿರುವಾಗ ಹೊಸ ಜೀವನವನ್ನು ಆರಂಭಿಸೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.